ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ನಾವು ಇವತ್ತು ಈವ್ನಿಂಗ್ ನಾವು ವೈಜಾಗ್ನಲ್ಲಿರೋ ಫೇಮಸ್ ಆಗಿರೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದೇ ಸಿಂಹಾಚಲಂ ದೇವಸ್ಥಾನ. ಸೊ ನಾವು ನೋಡ್ತಾ ಇರ್ಬೋದು, ಇದಕ್ಕೆ ಬೆಟ್ಟ ಹತ್ತಬೇಕು. ಸೊ ಇದಕ್ಕೆ ಒಂದು ಟೋಲ್ ಪಾಯಿಂಟ್ ಮಾಡಿದ್ದಾರೆ, ಇದರಿಂದ ಈಸಿಯಾಗಿ ಹೋಗ್ಬೋದು ನಾವು. ಇಲ್ಲಿ ಬೈಕ್ಗಾದರೆ ಟೆನ್ ರುಪೀಸು, ಕಾರ್ಗಾದರೆ ಟ್ವೆಂಟಿ ರುಪೀಸು ಆ ಥರ ಇರುತ್ತೆ. ನಾವಾಗ ಟೆನ್ ರುಪೀಸ್ ಕೊಟ್ಟು ಮೇಲೆ ಹೋಗೋಣ. ಸೊ ನೋಡ್ತಾ ಇದ್ದೀರಾ, ತುಂಬ ಸಂಜೆ ಆಗಿಬಿಟ್ಟಿದೆ. ಸೊ ಅದ್ರ ಕಾರಣದಿಂದ ತುಂಬ ಕತ್ತಲೆ ಆಗಿದೆ. ಸೊ ಟೈಮ್ ಹಾಗೆ ಫೈವ್ ಫಾರ್ಟಿ ಫೈವ್ ಆಗ್ತಾಯಿದೆ ಅಷ್ಟೇ ನಮಗೆ. ಸೊ ಮುಂದೆ ನೋಡ್ತಾ ಇದ್ದರೆ ನಮಗೆ ತುಂಬ ಕತ್ತಲೆ ಇದೆ. ಆದರೂ ತುಂಬ ರೋಡ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನಾವು ದೇವಸ್ಥಾನಕ್ಕಾದರೆ ಎಂಟ್ರಿ ಕೊಟ್ಟರೆ ಸೊ ನೋಡ್ತಾ ಇದ್ದೀವಿ. ಈ ಥರ ಹೋಗಬೇಕು. ಸೊ ನಮ್ಮ ಮಕ್ಕಳು ತುಂಬ ಫಾಸ್ಟಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ ಕ್ಯೂರಿಯಾಸಿಟಿಯಿಂದ. ಸೊ ಮಳೆಗೆ, ಚಳಿಗೆ, ಗಾಳಿಗೆ ಇಲ್ಲಿ ಮೇಲೆ ಶೆಲ್ಟ್ರ್ ಹಾಕಿದ್ದಾರೆ. ಸೊ ಇಲ್ಲಿ ಈಸಿ ವೇ ಇತ್ತು ಒಂದು, ಅದು ಕ್ಲೋಸ್ ಮಾಡಿದ್ದಾರೆ. ಸೊ ಅದೇ ದೇವಸ್ಥಾನ. ಸೊ ಅಲ್ಲಿ ಕ್ಲೋಸ್ ಮಾಡಿರೋದ್ರಿಂದ ಸೊ ನಾವು ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು ಇವಾಗ. ಬನ್ನಿ ಹೋಗೋಣ. ಇಲ್ಲಿ ಕಾಣಿಸ್ತಿದೆ ಇದೇ ಬೋನು. ಸೊ ಅಲ್ಲಿ ಮತ್ತೆ ಅಲ್ಲಿಂದ ಹೋಗ್ಬಿಟ್ಟು ಮತ್ತೆ ನಡ್ಕೊಂಬರ್ಬೇಕು. ಅಲ್ಲಿ ಫೋನ್ಸ್ ಏನಾದರೂ ಇದ್ದರೆ ಕೊಟ್ಬಿಟ್ಟು, ಚಪ್ಪಲಿಗಳು ಬಿಟ್ಬಿಟ್ಟು, ಗ್ಯಾಜೆಟ್ಸ್ ಏನು ಇರಬಾರ್ದು. ಸೊ ಬರ್ಬೋದು. ಸೊ ನೋಡ್ತಾ ಇದ್ದೀವಿ, ಒಳಗಡೆ ಎಂಟ್ರಿ ಇಲ್ಲ, ಮೊಬೈಲ್ಸ್ ಆಗಲಿ ಏನೂ ಇಲ್ಲ ಅಲ್ಲೋ. ಸೊ ನಾವು ದರ್ಶನ ಆದರೆ ಕಂಪ್ಲೀಟ್ ಆಗೋಯ್ತು ನಮ್ಮದು. ಸೊ ಹೊರಗಡೆ ಬಂದುಬಿಟ್ವಿ ನಾವು. ಸೊ ಈ ಥರ ನಡ್ಕೊಂಡು ಹೋಗ್ತಾ ಇದ್ದರೆ ನಮಗೆ ಅನ್ನದಾನ ಕೂಡ ಸಿಗುತ್ತೆ, ಫ್ರೀಯಾಗಿ ಊಟ ಸಿಗುತ್ತೆ. ಇಲ್ಲಿ ಊಟ ಮಾಡಬೇಕು ಅಂದರೆ ಇಲ್ಲಿ ಊಟ ಮಾಡ್ಕೋಬೋದು. ಸೊ ನಾವು ಮುಂದೆ ಹೋದರೆ ಈ ಏನಂತಾರೆ, ಈ ಬೀಸಣಿಗೆ ಟೋಪಿ ಇದು ಇತ್ತು. ಸೊ ಇದು ತೊಗೊಳೋಣ ಅಂದ್ಬಿಟ್ಟು ಇದು ತೊಗೊಂಡ್ರಿ ನಾವು ಬೀಸಣಿಗೆ ಒಂದು. ಸೊ ಮುಂದೆ ಹೋದರೆ ನಮ್ಗೆ ಗೋಶಾಲ ಸಿಗುತ್ತೆ. ಇಲ್ಲಿ ಹಸುಗಳನ್ನ ದೇವಸ್ಥಾನದಿಂದ ಸ್ಪಾನ್ಸರ್ ಮಾಡಿ ಇಲ್ಲಿ ನೋಡ್ಕೊತಾರೆ. ಸೊ ಅಲ್ಲಿರೋ ಹಸುಗಳಿಗೆ ನಾವು ಮೇವಾಗಲಿ ಏನಾದರೂ ಫ್ರೂಟ್ಸ್ ಆಗಲಿ ಕೊಡ್ಬೋದು. ಸೊ ನೋಡ್ತಾ ಇರ್ಬೋದು, ಎಲ್ಲ ಹಸುಗಳು ನೀಟಾಗಿದ್ದಾವೆ ನೋಡೋಕ್ಕೆ. ಎಲ್ಲರೂ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಚಿಕ್ಕದು ಕರು ಮಲಗಿದೆ. ಸೊ ಇಲ್ಲಿ ಶ್ರೀಕೃಷ್ಣನ ಪ್ರತಿಷ್ಠಾಪಿಸಿದ್ದಾರೆ. ಸೊ ನಮ್ಮ ಮಗಳು ಭಯ ಬೀಳ್ತಾ ಇದ್ದಾಳೆ ಮುಟ್ಟಕ್ಕೆ ಹಸುನ, ಅವರಪ್ಪ ಮುಟ್ಟಿಸ್ತಾ ಇದ್ದಾರೆ. ಸೊ ನಮ್ಮ ಮುಂದೆ ಹೋಗ್ತಾ ಇದ್ದಂತೆ ಇಲ್ಲಿ ಅಗರಬತ್ತಿ ಸ್ಟಾಲ್ಸ್ ಇದ್ದಾವೆ. ಇಲ್ಲಿ ತುಂಬ ಫ್ಲೇವರ್ಸ್ ಚೆನ್ನಾಗಿರುತ್ತೆ, ಎಲ್ಲರೂ ತೊಗೊತಾರೆ. ಸೊ ಮತ್ತೆ ಮುಂದೆ ಹೋದಂಗೆ ಇದು ಬಂದ್ಬಿಟ್ಟು ಪ್ರಸಾದ ಕೌಂಟರ್ಸು. ಇದಕ್ಕೂ ತುಂಬ ಕೌಂಟರ್ಸ್ ಇದ್ದಾವೆ. ಸೊ ಈವ್ನಿಂಗ್ ಆಗಿರೋದ್ರಿಂದ ಕಡಿಮೆ ಜನಗಳಿದ್ದಾರೆ. ಸೊ ಇಲ್ಲಿ ಪುಳಿಯೋಗರೆ ಮತ್ತು ಲಡ್ಡು ಇಲ್ಲಿ ಪ್ರಸಾದವಾಗಿ ಕೊಡ್ತಾರೆ. ಸೊ ಪುಳಿಯೋಗರೆ ಬಂದು ನೂರೈವತ್ತು ಗ್ರಾಮ್ ಹತ್ತು ರೂಪಾಯಿ, ಲಡ್ಡು ಬಂದು ಹದಿನೈದು ರೂಪಾಯಿ ಒಂದು ತೊಗೊಬೋದು. ಎಷ್ಟು ಬೇಕಾದರೂ ತೊಗೋಬೋದು ನಾವು. ಸೊ ಇದ್ರ ಪಕ್ಕದಲ್ಲೇ ಶಿವನ ದೇವಸ್ಥಾನ ಇದೆ. ಆ ಶಿವನ ದೇವಸ್ಥಾನ ನೋಡಿಕೊಂಡು ನಾವು ಮೇಲೆ ಆ ಗೋಪುರನ ವಿಡಿಯೋ ತೆಗೆದೆ. ಅದೇ ಮೈನ್ ಎಂಟ್ರೆನ್ಸು. ಸೊ ಅಲ್ಲಿಂದ ತ್ರೀ ಹಂಡ್ರೆಡ್ ಟಿಕೆಟ್ ಕೊಟ್ಟರೆ ಡೈರೆಕ್ಟ್ ಬಿಟ್ಬಿಡ್ತಾರೆ ಒಳಗಡೆ. ಇದು ಶಿವನ ದೇವಸ್ಥಾನ ಪಕ್ಕದಲ್ಲಿರೋ ವಿನಾಯಕದು ವಿಗ್ರಹನ ಪ್ರತಿಷ್ಠಾಪ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ದೀಪಗಳು ಹಚ್ಬಿಟ್ಟು ನಮಸ್ಕಾರ ಮಾಡ್ಕೊತಾರೆ. ಸೊ ನಾವು ಎಂಟ್ರೆನ್ಸಿಗೆ ಬಂದುಬಿಟ್ವಿ. ಮತ್ತೆ ಮತ್ತೆ ಬಂದು ಇಲ್ಲಿಂದಲೇ ಹೋಗ್ಬೇಕು ಮತ್ತೆ. ಸೊ ನೋಡ್ತಾ ಇರ್ಬೋದು, ಅದೇ ಗೋಪುರ. ಅಲ್ಲಿ ಮೊಬೈಲ್ ಸ್ಟೋರ್ ಮಾಡ್ಕೊಳೋದೆಲ್ಲ ಇದೆ. ಅಲ್ಲಿ ಹೊರಗಡೆನೆ ಕೊಟ್ಬಿಟ್ಟು ಹೋಗ್ಬಿಡ್ಬೇಕು ಮೊಬೈಲ್ಸು. ಮತ್ತು ಮಿಡಿಲಲ್ಲಿ ಸಿಕ್ಕಿದ್ರೆ ತೊಗೊಂಬಿಡ್ತಾರೆ. ಸೊ ನಾವು ಹೊರಗಡೆ ಬಂದಮೇಲೆ ಇದೊಂದು ಬೈಕ್ ಇತ್ತು. ಈ ಬೈಕ್ ನಾನು ಪೊಲೀಸವ್ರದ್ದು ಅಂದ್ಕೊಂಡಿದ್ದೆ, ಅಲ್ಲ, ಇದು ತುಂಬ ಲಾಂಗ್ ಹೋಗ್ತಿರಲ್ಲ ಆ ಥರ ಬೈಕು. ಸೊ ಇದು ಫ್ರಮ್ ಕರ್ನಾಟಕದಿಂದ ಬಂದಿದೆ. ಸೊ ನೋಡ್ತಾ ಇರ್ಬೋದು, ದೇವ್ ಪ್ರತಿಯೊಂದು ದೇವಸ್ಥಾನಕ್ಕೆ ಹೋದ್ಮೇಲೆ ನಾವು ರಿಟರ್ನ್ ಗಿಫ್ಟ್ಸ್ ಅಂದ್ಬಿಟ್ಟು ಇವಾಗ ಕಾಮನ್ ಆಗಿಬಿಟ್ಟಿದೆ. ಎಲ್ಲರೂ ತೊಗೊಂಬರ್ತಾರೆ, ಅಲ್ಲಿಂದ ಏನು ತೊಗೊಂಬಂದ್ವಿ, ಇಲ್ಲಿಂದ ಏನು ತೊಗೊಂಬಂದ್ವಿ ಅಂದ್ಬಿಟ್ಟು. ಸೊ ಇಲ್ಲಿ ಎಲ್ಲ ರೀತಿ ಎಲ್ಲ ವಿಧ ವಿಧವಾದಂಥ ವಸ್ತುಗಳು ಸಿಗುತ್ತೆ ನಮಗೆ. ನೋಡ್ತಾ ಇರ್ಬೋದು, ಕೈಗೆ ಕಟ್ಕೊಳೋ ದಾರಗಳು, ಮಕ್ಕಳಿಗೆ ಗೊಂಬೆಗಳು, ಪ್ರಸಾದಗಳು, ಶೋ ಪೀಸಸ್ಸು ಎಲ್ಲ ಇದ್ದಾವೆ ಇಲ್ಲಿ. ಚೈನ್ಸು ಎಲ್ಲ ಇದ್ದಾವೆ. ಕಡಿಮೆ ರೇಟಲ್ಲಿ ನಾವು ಬಾರ್ಗಿಂಗ್ ಮಾಡಿ ತೊಗೊಬೋದು. ದೇವ್ರ ವಿಗ್ರಹಗಳು, ಫೋಟೋಗಳು ಎಲ್ಲ ಇದ್ದಾವೆ ಇಲ್ಲಿ. ಪ್ರಸಾದ ಬಂದುಬಿಟ್ಟು ಇಲ್ಲಿ ತೊಗೊಂಡೋಗಿ ಅಂದರೆ ಮನೆಗಳಿಗೆ ಹಂಚ್ತಾರಲ್ವ, ಅದು ಬಂದುಬಿಟ್ಟು ಬಟಾಣಿ ಮತ್ತು ಕಡಲೆ ಉಸ್ಲಿ ಅಂತಾರಲ್ಲ ಅದು, ಮತ್ತು ಒಂದು ಖರ್ಜೂರ ಇಲ್ಲಿ ಫೇಮಸ್ಸು, ಇದನ್ನೇ ತೊಗೊಂಡೋಗ್ತಾರೆ ಹಂಚಕ್ಕೆ.
ಇಲ್ಲಿ ತುಂಬ ಸ್ಟಾಲ್ಸ್ ಮಾಡಿದ್ರು. ಇದಕ್ಕಿಂತ ಮುಂಚೆ ಸ್ಟಾಲ್ಸ್ ಅಷ್ಟೊಂದು ಇರಲಿಲ್ಲ. ಇವಾಗ ಗೌರ್ಮೆಂಟಿಂದನೇ ಈ ಥರ ಸ್ಟಾಲ್ಸ್ ಕಟ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ಯಾವುದೇ ಒಂದು ಪ್ರತಿ ಶಾಪಲ್ಲೂ ಇದೇ ಕಾಣಿಸುತ್ತೆ ನಮಗೆ. ಏನಂದರೆ ಈ ಬಟಾಣಿ ಇವೇ ಕಾಣಿಸುತ್ತೆ ನಮಗೆ, ಈ ಖರ್ಜೂರನೇ ಇರುತ್ತೆ. ಅದು ನೋಡ್ತಾ ಇರ್ಬೋದು. ಇಲ್ಲಿ ಅದು ವಿಭೂತಿ ಅಂತಾರೆ. ಬಳೆಗಳು, ಸರಗಳು, ನೆಕ್ಲೆಸ್ಗಳು ಇವೆಲ್ಲ ಕಾಮನ್ ನೋಡಿದ್ದೀರಲ್ಲ ನೀವು. ಎಲ್ಲೇ ಹೋದರೂ ದೇವಸ್ಥಾನದಲ್ಲಿ ಇದೊಂದು ಹೆಂಗಸ್ರಿಗೆ ಮುಖ್ಯವಾಗಿರೋ ಪಾಯಿಂಟ್ ಇದು. ಅವ್ರಿಗೆ ಕೊಡಬೇಕು, ಇವ್ರಿಗೆ ಕೊಡಬೇಕು ಅಂದ್ಬಿಟ್ಟು ಎಲ್ಲ ತೊಗೊಂಡೋಗ್ತಾರೆ. ಸೊ ನಾವು ಇಲ್ಲೇ ಇರೋದ್ರಿಂದ ನಾವೇನು ಅಷ್ಟೊಂದು ಪರ್ಚೇಸ್ ಮಾಡಲ್ಲ ಇಲ್ಲಿ. ಸೊ ಹೊರಗಡೆ ಬಂದಮೇಲೆ ನಮಗೆ ಬಸ್ ಸ್ಟ್ಯಾಂಡು, ಸೊ ಬಸ್ ಡೈರೆಕ್ಟಾಗಿ ಬರುತ್ತೆ ಇಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಬೆಟ್ಟದಿಂದ ಕೆಳಗಡೆ ವ್ಯೂ ಇದು ತುಂಬ ಚೆನ್ನಾಗಿದೆ.